Friends, good morning, welcome back to my channel. Friends, ನೀವು ನೋಡ್ತಾ ಇದ್ದೀರಾ business women lifestyle in Kannada vlogs. Friends, ಇವಾಗ ಟೈಮ್ ಆಗಿದೆ ಸೆವೆನ್ ತರ್ಟಿ, ಅಂಗಡಿ ಕೂಡ ಓಪನ್ ಆಗಿದೆ. ಬೆಳಗಿನ ರೊಟೀನ್ ಮುಗೀತು. ಇವತ್ತು ಮಂಗಳವಾರ ಆಗಿರೋದ್ರಿಂದ ಬೆಳಗ್ಗೆನೇ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಪ್ರಜ್ವಲ್ಗೋಸ್ಕರ ಲಂಚ್ ಬಾಕ್ಸ್ನ ರೆಡಿ ಮಾಡೋದಕ್ಕೋಸ್ಕರ ಬಂದಿದ್ದೀನಿ. ಸೊ ಇವತ್ತು ಪ್ರಜ್ವಲ್ಗೆ ಕ್ಯಾಪ್ಸಿಕಮ್ ಫ್ರೈ ಹಾಗೂ ರುಮಾಲಿ ರೋಟಿನ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ಹಿಟ್ಟು ಕೂಡ ನೆನೆಯಾಕಿಟ್ಟಿದ್ದೀನಿ. ಇಲ್ಲಿ ನೋಡ್ತಾ ಇದ್ರೆ ಏನಿಲ್ಲ, ಸಿಂಪಲ್ ಆಗಿ ಮಾಡ್ತಾ ಇರೋದು ಕ್ಯಾಪ್ಸಿಕಮ್ ಫ್ರೈನ. ಸೊ ಹಾಗಾಗಿ ಏನು ಡೀಟೇಲ್ ಆಗಿ ತೋರಿಸೋದಕ್ಕೆ ಹೋಗಿಲ್ಲ. ಈ ಕ್ಯಾಪ್ಸಿಕಮ್ ರೆಸಿಪಿನ ಸುಮಾರು ವೆರೈಟೀಸ್ಗಳಲ್ಲಿ ಮಾಡ್ತಾರೆ. ನಾನು ಕೂಡ ಒಂದೆರಡು ರೆಸಿಪಿಗಳನ್ನು ಶೇರ್ ಮಾಡಿದ್ದೀನಿ. ನೀವು ಬೇಕಂದರೆ ಹೋಗಿ ಚೆಕ್ ಮಾಡ್ಬೋದು. ನನ್ನ ಕವಿತಾಸ್ ಕನ್ನಡ ರೆಸಿಪಿ ಚಾನಲಲ್ಲಿ ಶೇರ್ ಮಾಡಿದ್ದೀನಿ ಕ್ಯಾಪ್ಸಿಕಮ್ ಬಜ್ಜಿನ ಯಾವ ರೀತಿ ಮಾಡೋದು, ಹಾಗೆ ಕ್ಯಾಪ್ಸಿಕಮ್ ಮಸಾಲ ಫ್ರೈನ ಯಾವ ರೀತಿ ಮಾಡೋದು ಅಂತೇಳಿ. ಸೊ ಇಂಟ್ರೆಸ್ಟ್ ಇದ್ದರೆ ಚೆಕ್ ಮಾಡ್ಬೋದು. ಇವಾಗ ಇಲ್ಲಿ ನೋಡ್ತಾ ಇದ್ರೆ ಪ್ರಜ್ವಲ್ ಕೂಡ ಸ್ಕೂಲ್ಗೆ ರೆಡಿಯಾಗಿದ್ದಾನೆ. ಮಾರ್ನಿಂಗ್ ಅಂತೂ ಟೈಮೇ ಸಿಗೋದಿಲ್ಲ, ಎಷ್ಟು ಟೈಮ್ ಇದ್ರೂ ಕಡಿಮೆನೇ ಅನಿಸ್ತಾ ಇರುತ್ತೆ. ಅವಾಗ ಮಾತ್ರ ಟೈಮ್ ಫಾಸ್ಟ್ ಹೋಗ್ತಾ ಇರುತ್ತೆ ಏನೋ ಅನಿಸ್ತಾ ಇರುತ್ತೆ ಮಕ್ಕಳು ಸ್ಕೂಲಿಗೆ ಹೋಗೋ ಟೈಮಲ್ಲಿ. ಬೆಳಿಗ್ಗೆ ಅವ್ರು ಬೇಗ ಏಳೋದಿಲ್ಲ, ಇವಾಗ ಚಳಿಗಾಲ ಇರೋದ್ರಿಂದ. ಸೊ ಹಾಗಾಗಿ ಸ್ವಲ್ಪ ಲೇಟ್ ಆಗಿಬಿಡುತ್ತೆ. ಇಲ್ಲಿ ನೋಡ್ತಾ ಇದ್ರೆ ಇವಾಗ ರುಮಾಲಿ ರೋಟಿನ ಕೂಡ ಮಾಡ್ತಾ ಇದ್ದೀನಿ. ಈ ಒಂದು ರೆಸಿಪಿನೂ ಕೂಡ ಅಷ್ಟೇ ಆಲ್ರೆಡಿ ನನ್ನ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಒಂದೇ ಟೈಮಲ್ಲಿ ನಾವು ಹತ್ತು ರುಮಾಲಿ ರೋಟಿನ ಮಾಡ್ಕೊಳ್ಬೋದು. ಟೈಮ್ ಸೇವಿಂಗ್ಸ್ ಟಿಪ್ಸ್ ಕೂಡ ತಿಳಿಸಿದ್ದೀನಿ. ಸೊ ಬೇಕಂದರೆ ಚೆಕ್ ಮಾಡ್ಕೊಳ್ಳಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೂಡ ಹಾಕಿದ್ದೀನಿ.
ಬೇಡಿ ಕುಣಿದಾನ ಮೊಸರು ಬೇಡಿ ಕೆಸರ ತುಳಿದಾನ, ಮೊಸರು ಬೇಡಿ ಕೆಸರ ತುಳಿದಾನ ಕಂದಯ್ಯ, ಕುಸಲಾದ ಗೆಜ್ಜೆ ಕೆಸರಾಯ್ತು.
ಸೊ ಇವಾಗ ಈವ್ನಿಂಗ್ ಪ್ರಜ್ವಲ್ ಬಂದ ನಂತರ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇರೋದು.
ಹಾರಾಡಿ ಬರುವ ಗಿಳಿ ಚಂದ, ಹಾರಾಡಿ ಬರುವ ಗಿಳಿ ಚಂದ ಕಂದಯ್ಯ, ನೀ ಚಂದ ನಮ್ಮ ಮನೆಯೆಲ್ಲ, ಎಲ್ಲಾದರೂ ಇರಲವ್ವ ಗೀಚಿಗೆಯಲಿ ನೆಲ್ಲಿ ಬಡ್ಡಿಯ ಗೀಚಿಗೆಯಲಿ ಕಂದಯ್ಯ, ನನ್ನ ಕಂದ ತಾನಾಗಿ ಬೆಳೆಯಲಿ.
ಹಾರಾಡಿ ಬರುವ ಗಿಳಿ ಚಂದ ಕಂದಯ್ಯ ನೀ ಚಂದ ನನ್ನ ಮನೆಗೆಲ್ಲ ಹೊರಗಿರಲವ ಗೀಚಿಗೆಯಾಲಿ ನೆಲ್ಲಿ ಬಡ್ಡಿಯ ಗೀಚಿಗೆಯಾಲಿ ನನ್ನ ಕಂದ ಜಯವಂತನಾಗಿ ಬೆಳೆಯಲಿ. ಸೊ ನೋಡಿದ್ರಲ್ವ, ಇದು ಅವನ ಒಂದು ಫಿಫ್ತ್ ಸ್ಟ್ಯಾಂಡರ್ಡ್ ಪದ್ಯ. ಇದನ್ನು ಬಾಯಟ್ ಮಾಡಿ ಅಂತ ಹೇಳಿದರು. ನಿನ್ನೆ ಓದಿಸಿದ್ವಿ ಅಲ್ವಾ, ಅದು ನನಗೂ ಕೂಡ ಹಾಗೆ ಹೇಳ್ತಾ ಹೇಳ್ತಾ ಬಾಯಟ್ ಆಗಿಬಿಟ್ಟಿದೆ. ಅಂದರೆ ಓಲ್ಡ್ ಸಾಂಗ್, ಜನಪದ ಸಾಂಗ್ ಆಗಿರೋದ್ರಿಂದ ಅದು ಎಲ್ಲ ಕೇಳಿ ಕೇಳಿ ಅಭ್ಯಾಸ ಆಗಿಬಿಟ್ಟಿರುತ್ತಲ್ವ, ಅದು ಹಾಗೇನೆ ಹೇಳ್ತಾ ಇದ್ವಿ. ಸೊ ಇವಾಗ ಪ್ರಜ್ವಲ್ಗೆ ಸ್ವಲ್ಪ ಶೇಂಗಾನ ಕುದಿಸಿ ಕೊಟ್ಟು ಅವನಿಗೆ ಸ್ವಲ್ಪ ಏನಾದರೂ ತಿನ್ನಿಸಿದ ನಂತರ ಇವಾಗ ಹೋಮ್ವರ್ಕ್ನ ಮಾಡ್ತಾ ಇದ್ದಾನೆ. ಸೊ ಮುನ್ನ ನೋಡ್ತಾ ಇದ್ದೀರಲ್ವ, ಏನು ಓದೇನು ಯಾರು ಉದ್ಧಾರ ಆಗಿದ್ದಾರೆ, ಬಾ ಆಟ ಆಡೋಣ ಅಂತೇಳಿ ಅವನನ್ನೇ ನೋಡ್ತಾ ಇದ್ದಾನೆ. ಸೊ ಅವನಿಗೆ ಬಂದ ತಕ್ಷಣ ಸ್ವಲ್ಪ ಹೊತ್ತು ಔಟ್ಸೈಡ್ ಆಟ ಆಡೋಕೆ ಹೋಗ್ತಾನೆ. ಬಂದ ನಂತರ ಮತ್ತೆ ಹೋಮ್ವರ್ಕ್ ಇರುತ್ತೆ, ಅದೇ ಕೆಲಸ ಆಗಿಬಿಡುತ್ತೆ, ಅವನ ಜೊತೆಗೆ ಆಟ ಆಡೋದಿಲ್ಲ ಅಲ್ವಾ. ಸೊ ಹಾಗಾಗಿ ಆ ರೀತಿ ಮಾಡ್ತಾ ಇದ್ದಾನೆ. ನೋಡ್ತಾ ಇದ್ದೀರಲ್ವ, ಸೈಲೆಂಟಾಗಿ ಕುಂತ್ಬಿಟ್ಟಿದ್ದಾನೆ. ಸೊ ಫ್ರೆಂಡ್ಸ್, ನಿಮಗೆ ಗೊತ್ತಿರುವಂಗೆ ಇವಾಗ ಗೃಹಲಕ್ಷ್ಮಿ ಹಣ ಅಂತೇಳಿ ಸಿದ್ದರಾಮಯ್ಯ ಅವರು ಅಕೌಂಟಿಗೆ ಹಾಕ್ತಾ ಇದ್ದಾರಲ್ವ, ಆ ಒಂದು ಅಮೌಂಟಿಂದನೇ ನಾನಿಲ್ಲಿ ಫ್ಲಿಪ್ಕಾರ್ಟಲ್ಲಿ ಒಂದು ಮಿಕ್ಸಿನ ಆರ್ಡರ್ ಮಾಡಿದ್ದೆ. ಸೊ ನೆನಪಿಗೆ ಇರಲಿ ಅಂತೇಳಿ, ಯಾವಾಗ ಯಾವ ಯೋಜನೆ ಬರುತ್ತೆ ಗೊತ್ತೇ ಇಲ್ಲ. ಸೊ ಅದೊಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಕೆ ಎಲ್ಲ ಜನ ಕೇಳ್ತಾ ಇದ್ರು ನಿಮ್ಮ ಅಕೌಂಟ್ಗೆ ಗೃಹಲಕ್ಷ್ಮಿ ಹಣ ಬರ್ತಾ ಇದೆಯಾ ಅಂತ. ಖಂಡಿತ ಬರ್ತಾ ಇದೆ. ಯಾರಿಗೆ ಬರ್ತಾ ಇಲ್ಲ, ಏನು ಪ್ರಾಬ್ಲಮ್ ಇರ್ಬೋದು ಅಂತಂದರೆ ನೀವು ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿರೋದಿಲ್ಲ. ಸೊ ಹಾಗಾಗಿ ಬರ್ತಾ ಇಲ್ಲ. ಒಂದೊಂದು ಸರಿ ಏನಾಗಿದೆ ಅಂತಂದರೆ ಹಣ ಬಿದ್ರೂ ಕಟ್ಟಾಗ್ತಾ ಇದೆ ಅಂತೇಳಿ ಕಂಪ್ಲೇಂಟ್ ಇದೆ. ಸೊ ಅದು ಕಟ್ಟಾಗ್ತಾ ಇಲ್ಲ. ನೀವೇನು ಮಾಡ್ತಾ ಇದ್ದೀರಾ ಅಂತಂದರೆ ನೀವು ಎಲ್ಲಾದರೂ ಲೋಕಲಲ್ಲಿ ಆಗಿರ್ಬೋದು ಅಥವಾ ಎಲ್ಲಾದರೂ ಹಣ ಚೆಕ್ ಮಾಡುವಾಗ ನಿಮ್ಮ ಆಧಾರ್ ಕಾರ್ಡ್ ಮತ್ತು ತಂಬನ್ನು ಕೊಟ್ಟಿರ್ತೀರ. ಅಲ್ಲಿ ನಿಮಗೆ ಗೊತ್ತಿಲ್ಲಾರ್ದವ್ರಿಗೆ ನೀವು ಆಧಾರ್ ಕಾರ್ಡ್ ಮತ್ತು ತಂಬನ್ನು ಕೊಟ್ಟರೆ ಅಲ್ಲಿ ನೀವು ನಿಮ್ಮ ಹಣನ ವಿತ್ಡ್ರಾ ಮಾಡ್ಕೊಳ್ಳುವಂಥ ಒಂದು ಚಾನ್ಸಸ್ ಇರುತ್ತೆ. ಮತ್ತು ಬ್ಯಾಂಕಿಂದ ಕರೆ ಮಾಡಿಬಿಟ್ಟು ಒ ಟಿ ಪಿ ಹೇಳಿ, ನಿಮ್ಮ ಅಕೌಂಟ್ ನಂಬರ್ ಹೇಳಿ, ಆ ರೀತಿ ಹೇಳಿದಾಗೂ ಕೂಡ ನಿಮ್ಮ ಒಂದು ಅಕೌಂಟಲ್ಲಿ ಹಣ ಕಟ್ಟಾಗ್ತಾ ಇರುತ್ತೆ. ಸೊ ಆ ರೀತಿ ಮಾಡೋದಕ್ಕೆ ಹೋಗಬೇಡಿ. ಔಟ್ಸೈಡಿಂದ ಬಂದೂ ಕೂಡ ನಿಮ್ಮ ಹಣ ಜಮಾ ಆಗಿದೆಯಾ ಚೆಕ್ ಮಾಡ್ತೀವಿ ಅಂತೇಳಿ ನಮ್ಮ ಹಳ್ಳಿ ಕಡೆ ಜಾಸ್ತಿ ಬರೋದು. ಸೊ ಬಂದಾಗ ನಮ್ಮ ಆಧಾರ್ ಕಾರ್ಡ್ ತಂಬು ಕೊಟ್ಬಿಟ್ರೆ ನಮಗೆ ಗೊತ್ತಿಲ್ಲದೇನೆ ಅವರು ಗೊತ್ತಿರಲಾರ್ದವ್ರಲ್ಲಿ, ಅಂದರೆ ಫೋನ್ ಯಾರು ಯೂಸ್ ಮಾಡಲ್ಲಲ್ವ ಅಂಥವ್ರಿಗೆ ಅಲ್ಲಿ ಮೆಸೇಜ್ ಏನು ಬರೋದಿಲ್ಲ, ಅಂಥವ್ರಿಗೆ ಅವರು ಮೋಸನ ಮಾಡಿ, ಅಂದರೆ ಇದನ್ನ ಏನಂತಾರೆ ಸೈಬರ್ ಕ್ರೈಮ್ ಅಂತ ಕರೀತಾರೆ. ಸೊ ಗೊತ್ತಿಲ್ಲಾರ್ದವ್ರಿಗೆ ನಿಮ್ಮ ಆಧಾರ್ ಕಾರ್ಡ್ ಮತ್ತು ತಂಬನ್ನು ಕೊಡೋದಕ್ಕೆ ಹೋಗ್ಬೇಡಿ. ಆವಾಗ ಏನಾಗುತ್ತೆ, ನಿಮ್ಮ ಹಣ ಬಂದಿದ್ರೂ ಗೌರ್ಮೆಂಟೇ ಕಟ್ ಮಾಡ್ಕೊಂಡಿದೆ ಅಂತೇಳಿ ಅಂತಾರೆ. ಸೊ ಈ ರೀತಿ ಮಾಡೋದ್ರಿಂದನೂ ಕೂಡ ನಿಮ್ಮ ಹಣ ಬಂದಿದ್ರೂ ಕಟ್ ಆಗ್ತಾ ಇದೆ. ಸೊ ಹಾಗಾಗಿ ಆ ರೀತಿ ಮಾಡೋದಕ್ಕೆ ಹೋಗ್ಬೇಡಿ. ಗೌರ್ಮೆಂಟೇ ನಿಮಗೆ ಹೇಳ್ತಾ ಇದೆ, ಬಟ್ ನೀವು ಗೊತ್ತಾಗ್ತಾ ಇಲ್ಲ ಅಂತಂದರೆ ಒಂದ್ಸರಿ ನೀವು ಏನಾದರೂ ಬ್ಯಾಂಕ್ ಇಶ್ಯೂಸ್ ಇದೆ ಅಂತ ಹೇಳಿದ್ರೆ ನೀವು ಬ್ಯಾಂಕಿಗೆ ಹೋಗಿ ನಾವು ಚೆಕ್ ಮಾಡ್ಕೊಳ್ತೀವಿ ಅಂತ ಹೇಳಿ. ಯಾವುದೇ ಕಾರಣಕ್ಕೂ ಅಲ್ಲಿಂದ ಬಂದಂಥ ಹಣ ನಿಮಗೆ ತೆಗೆದುಕೊಂಡಿಲ್ಲ ಅಂತಂದರೆ ಅದು ಖಂಡಿತ ಕಟ್ಟಾಗೋದಿಲ್ಲ. ಎಷ್ಟು ದಿನ ಬಿಟ್ರೂ ಅದು ನಿಮ್ಮ ಅಕೌಂಟಲ್ಲಿನೇ ಜಮಾ ಇರುತ್ತೆ. Don't worry. ಈ ಒಂದು ಮಿಸ್ಟೇಕ್ಸ್ನ ಮಾಡೋದಕ್ಕೆ ಹೋಗಬೇಡಿ. ನಮಗಂತೂ ಹಣ ಬರ್ತಾ ಇದೆ, ಮೆಸೇಜ್ ಕೂಡ ಬರುತ್ತೆ. ಗೊತ್ತಿಲ್ಲಾರ್ದವರು ಈ ರೀತಿ ಮಾಡೋದಕ್ಕೆ ಹೋಗಬೇಡಿ. ಈ ರೀತಿ ಮಾಡೋದ್ರಿಂದ ನಿಮ್ಮ ಹಣ ಬಂದಿರೋದು ವಾಪಸ್ ಹೋಗಲ್ಲ. ಬಟ್ ಇಲ್ಲಿ ಸೈಡಲ್ಲಿ ಯಾರಾದರೂ ತೆಕ್ಕೊಂಡಿರ್ತಾರೆ, ಈ ತಪ್ಪನ್ನು ಮಾಡಬೇಡಿ. ಸೊ ಇಲ್ಲಿ ಬಟರ್ಫ್ಲೈ ಮತ್ತು ಬಜಾಜ್ ಆಗಿರ್ಬೋದು, ಫಿಲಿಪ್ಸ್ ಆಗಿರ್ಬೋದು, ಇವೆಲ್ಲ ಬ್ರ್ಯಾಂಡೆಡ್ ಕಂಪ್ನಿನೇ ನಿಮ್ಗೆ ಗೊತ್ತಿರ್ಬೋದು. ಇದು ಟೂ ತೌಸಂಡ್ ಫೈವ್ ಹಂಡ್ರೆಡ್ ಇತ್ತು. ಸಂಕ್ರಾಂತಿ ಸ್ಪೆಷಲ್ ಆಗಿ ನನಗೆ ಟೂ ತೌಸಂಡ್ ಹಂಡ್ರೆಡ್ಗೆ ಏನೋ ಬಂತು ಅಷ್ಟೇ. ಇದು ಕ್ವಾಲಿಟಿ ವೈಸ್ ಬಂದರೆ ಸೂಪರ್ ಆಗಿದೆ. ಇದು ನಾನು ಮದುವೆಯಲ್ಲಿ ತೊಗೊಂಡಿರುವಂಥ ಮಿಕ್ಸಿನ ಇವಾಗನೇ ಚೇಂಜ್ ಮಾಡಿರೋದು. ಅದನ್ನು ಕೊಟ್ಟು ಅದನ್ನು ಟೂ ಫಿಫ್ಟಿಗೇನೋ ತೊಗೊಂಡ್ರೆ ಅಷ್ಟೇ. ಫೋರ್ಟೀನ್ ಇಯರ್ಸ್ ಯೂಸ್ ಮಾಡಿರೋದು ಯಾರು ತೊಗೊತಾರೆ, ಬಟ್ ತೊಗೊಂಡಿರೋದೇ ಹೆಚ್ಚು. ಅದನ್ನು ಟೂ ಫಿಫ್ಟಿಗೆ ತೊಗೊಂಡು ಈ ಒಂದು ಮಿಕ್ಸಿನ ತೊಗೊಂಡಿರೋದು. ಸೊ ತುಂಬ ಚೆನ್ನಾಗಿದೆ ಕ್ವಾಲಿಟಿ ವೈಸ್. ನೀವು ಕೂಡ ತೊಗೊಳ್ಬೋದು, ಫ್ಲಿಪ್ಕಾರ್ಟಲ್ಲಿ ಅವೈಲೇಬಲ್ ಇದೆ. ಇದಕ್ಕೆ ಎರಡು ವರ್ಷ ವ್ಯಾರಂಟಿ ಕೂಡ ಇದೆ. ನೀವು ಅದರೊಳಗೆ ಏನಾದರೂ ಮಷಿನ್ ವಿತ್ ಜಾರಲ್ಲ, ಮಷಿನ್ ಏನಾದರೂ ಪ್ರಾಬ್ಲಮ್ ಆದರೆ ನೀವು ರಿಟರ್ನ್ ಕೂಡ ಮಾಡ್ಬೋದು, ಓಕೆನಾ ಫ್ರೆಂಡ್ಸ್. ಇವಾಗ ಒಂದು ರೆಸಿಪಿನ ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ, ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಓಕೆನಾ. ತೋರಿಸ್ತೀನಿ. ಸಿಂಪಲ್ ರೆಸಿಪಿ ಹಾಗೆ ಟೇಸ್ಟ್ ವೈಸ್ ಸೂಪರ್ ಆಗಿರುತ್ತೆ. ಸೊ ಇಲ್ಲಿ ನೋಡ್ತಾ ಇದ್ದರೆ ನಾನು ಒಂದು ಎಂಟರಿಂದ ಹತ್ತು ಹೀರೆಕಾಯಿನ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ವಾಶ್ ಮಾಡಿ ಇದ್ರ ಮೇಲ್ಗಡೆ ಭಾಗ ಎಲ್ಲನೂ ತೆಗೆದುಕೊಂಡು ತೊಗೊಳ್ತೀನಿ. ಹಾಗೆಯೇ ಇಲ್ಲಿ ನಾನು ಒಂದು ಕಪ್ನಷ್ಟು ಕಡಲೆಬೇಳೆನ ಚೆನ್ನಾಗಿ ನೆನೆಸಿಟ್ಕೊಂಡಿದ್ದೀನಿ. ಒಂದೆರಡು ಅವರ್ ನೆಂದರೆ ಸಾಕು. ಇಲ್ಲಿ ಈ ಕಡಲೆಬೇಳೆನ ಒಂದೆರಡು ಸರಿ ಚೆನ್ನಾಗಿ ವಾಶ್ ಮಾಡಿ ತೊಗೊಂಡಿದ್ದೀನಿ. ಹಾಗೆ ಹೀರೆಕಾಯಿನೂ ಕೂಡ ಅಷ್ಟೇ ಈ ರೀತಿ ಸಣ್ಣ ಸಣ್ಣ ಪೀಸ್ಗಳಾಗಿ ಕಟ್ ಮಾಡಿ ತೊಗೊಳ್ಬೇಕು. ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ ಈ ರೀತಿ. ಒಗ್ಗರಣೆಗೋಸ್ಕರ ನಾನಿಲ್ಲಿ ಒಂದು ಈರುಳ್ಳಿ ಹಾಗೆಯೇ ಒಂದು ಟೊಮೆಟೊ, ಒಂದು ಐದಾರು ಹಸಿಮೆಣ್ಸಿನ್ಕಾಯಿನ ಈ ರೀತಿ ಉದ್ದುದ್ದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಯಾವ ರೀತಿ ಮಾಡೋದಂತ ನೋಡೋಣ.
ಇಲ್ಲಿ ಒಂದು ಪ್ಯಾನನ್ನು ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಈ ಪ್ಯಾನ್ ಬಿಸಿ ಆದ ನಂತರ ಇದಕ್ಕೆ ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿದ್ದೀನಿ. ಎಣ್ಣೆ ಬಿಸಿಯಾದ ನಂತರ ಇದಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆ ಹಾಗೂ ಒಂದೆರಡು ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕಿ ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ನಂತರ ಇದಕ್ಕೆ ಒಂದು ಎರಡು ಕಡ್ಡಿಯಷ್ಟು ಕರಿಬೇವು ಸೊಪ್ಪನ್ನು ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಈ ಥರ ಇದಕ್ಕೆ ನಾವು ಮೊದಲಿಗೆ ಕಟ್ ಮಾಡಿ ಇಟ್ಕೊಂಡಿರುವಂತಹ ಈ ಈರುಳ್ಳಿ ಹಾಗೂ ಹಸಿಮೆಣಸಿನ್ಕಾಯಿನ ಮೊದಲಿಗೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಟೊಮೆಟೊ ಆ್ಯಡ್ ಮಾಡೋದ್ರಿಂದ ಅದರಲ್ಲಿರ್ತಕ್ಕಂಥ ನೀರಿನಂಶದಿಂದ ಅದು ಚೆನ್ನಾಗಿ ಫ್ರೈ ಆಗೋದಿಲ್ಲ. ಸೊ ಹಾಗಾಗಿ ಈರುಳ್ಳಿ ಹಸಿಮೆಣಸಿನ್ಕಾಯಿ ಚೆನ್ನಾಗಿ ಎಣ್ಣೆಯಲ್ಲಿ ಕಲರ್ ಚೇಂಜ್ ಆಗೋವರೆಗೂ ನೀಟಾಗಿ ಫ್ರೈ ಮಾಡ್ಕೊಂಡ ನಂತರ ಇದಕ್ಕೆ ಟೊಮೆಟೊನ ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಟೊಮೆಟೊನ ಹಾಕಿ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು ಟೂ ಮಿನಿಟ್ಸ್ ಇದನ್ನು ಹಬೆಯಲ್ಲೇ ನೀಟಾಗಿ ಫ್ರೈ ಆಗೋದಕ್ಕೆ ಬಿಡಬೇಕು. ಇಲ್ಲಿ ನೋಡ್ತಾ ಇದ್ರೆ ಟೊಮೆಟೊ ಎಲ್ಲನೂ ಸ್ಮೂತ್ ಆಗಿದೆ ಮತ್ತು ಈರುಳ್ಳಿ ಕೂಡ ಕಲರ್ ಚೇಂಜ್ ಆಗಿದೆ. ಇವಾಗ ಇದಕ್ಕೆ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಸಾಲ್ಟನ್ನು ಮೊದಲಿಗೆ ಸೇರಿಸ್ಕೊಳ್ಳೋದ್ರಿಂದ ವೆಜಿಟೇಬಲ್ಸ್ ಬೇಗನೆ ಕುಕ್ ಆಗುತ್ತೆ ಅಂತೇಳಿ ಅಷ್ಟೇನೆ. ಇವಾಗ ಸಾಲ್ಟನ್ನು ಸೇರಿಸ್ಕೊಂಡ ನಂತರ ಇದಕ್ಕೆ ನಾನು ಕಟ್ ಮಾಡಿ ಇಟ್ಕೊಂಡಿರುವಂತಹ ಹೀರೆಕಾಯಿನ ಹಾಕಿ ನಂತರ ಇದಕ್ಕೆ ನೆನೆಸಿಟ್ಕೊಂಡಿರುವಂಥ ಕಡಲೆಬೇಳೆನೂ ಕೂಡ ಹಾಕಿ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸಾಲ್ಟನ್ನು ಹಾಕಿರೋದ್ರಿಂದ ಹೀರೆಕಾಯಿ ಚೆನ್ನಾಗಿ ಎಣ್ಣೆಲೇನೆ ಬೇಗನೆ ಫ್ರೈ ಆಗುತ್ತೆ ಅಂತೇಳಿ ಅಷ್ಟೇನೆ. ಇವಾಗ ಇಲ್ಲಿ ನೋಡ್ತಾ ಇದ್ರ ನಾನು ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಲಿಡ್ನ ಕ್ಲೋಸ್ ಮಾಡಿ ಹೀರೆಕಾಯಿಯಲ್ಲಿರ್ತಕ್ಕಂಥ ನೀರಿನಂಶ ಎಲ್ಲನೂ ಸಪ್ರೇಟ್ ಆಗಿ ಇದು ಚೆನ್ನಾಗಿ ಎಣ್ಣೆಯಲ್ಲಿನೇ ಫ್ರೈ ಆಗಬೇಕು. ಅಲ್ಲಿವರೆಗೂ ಈ ರೀತಿಯಾಗಿ ನೀಟಾಗಿ ಕುಕ್ ಮಾಡ್ಕೊಳ್ಳಿ. ಇಲ್ಲಿ ನೋಡ್ತಾ ಇದ್ರೆ ಒನ್ ಟೂ ಮಿನಿಟ್ಸ್ ಬೇಯಿಸ್ಕೊಂಡಿದ್ದೀನಿ. ಹೀರೆಕಾಯಿ ನೋಡ್ತಾ ಇದ್ರೆ ಎಷ್ಟು ಚೆನ್ನಾಗಿ ಕುಕ್ ಆಗಿದೆ ಅಂತೇಳಿ. ಇವಾಗ ನಾವು ಇದಕ್ಕೆ ಉಳಿದಿರ್ತಕ್ಕಂಥ ಮಸಾಲೆ ಐಟಮ್ಸ್ಗಳನ್ನು ಸೇರಿಸ್ಕೊಳ್ಳೋಣ. ಇಲ್ಲಿ ನಾನು ಒಂದು ಟೇಬಲ್ ಸ್ಪೂನಷ್ಟು ಅರಿಶಿಣ ಪುಡಿ, ಒಂದು ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ, ಒಂದು ಟೇಬಲ್ ಸ್ಪೂನಷ್ಟು ಗರಂ ಮಸಾಲ ಹಾಗೂ ಇಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಸ್ಪೈಸಸ್ ಮಸಾಲ ಇರುತ್ತಲ್ವ ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಟೇಬಲ್ ಸ್ಪೂನಷ್ಟು ಸ್ವಸ್ತಿಕ್ ಅವರದ ಸಾಂಬಾರು ಮಸಾಲಾನ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಮನೆಯಲ್ಲಿರ್ತಕ್ಕಂಥ ಯಾವುದಾದ್ರೂ ಸಾಂಬಾರು ಪುಡಿನ ಸೇರಿಸ್ಕೊಳ್ಬೋದು. ಇವಾಗ ಇದಕ್ಕೆ ಒಂದು ಸ್ವಲ್ಪ ಚಿಲ್ಲಿ ಪೌಡರ್ನ ಆ್ಯಡ್ ಮಾಡ್ತಾ ಇದ್ದೀನಿ. ನಾನು ಮೆಣಸಿನ್ಕಾಯಿನ ಸ್ವಲ್ಪನೇ ತೊಗೊಂಡಿರೋದ್ರಿಂದ ಅದು ಅಷ್ಟೊಂದು ಖಾರ ಇಲ್ಲ. ಸೊ ಹಾಗಾಗಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರ್ನ ಕೂಡ ಹಾಕಿ ಒಂದ್ಸರಿ ಚೆನ್ನಾಗಿ ಮಸಾಲೆ ಎಲ್ಲನೂ ಹೊಂದ್ಕೊಳ್ಳುವಾಗೆ ನೀಟಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಇದಕ್ಕೆ ಒಂದು ಗ್ಲಾಸ್ನಷ್ಟು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಟೊಮೆಟೊ ಅಲ್ಲಿರ್ತಕ್ಕಂಥ ನೀರಿನಂಶದಿಂದನೇ ಅದು ಚೆನ್ನಾಗಿ ಕುಕ್ ಆಗಿರುತ್ತೆ. ಒಂದ್ಸರಿ ಸ್ಮೂತ್ ಆಗೋದಕ್ಕೋಸ್ಕರ ಮಸಾಲೆ ಎಲ್ಲನೂ ಹೊಂದ್ಕೊಳ್ಳೋದಕ್ಕೋಸ್ಕರ ನಾನಿಲ್ಲಿ ಒಂದು ಅರ್ಧ ಗ್ಲಾಸ್ನಷ್ಟು ನೀರನ್ನು ಸೇರಿಸ್ಕೊಂಡಿದ್ದೀನಿ ಅಷ್ಟೇ. ಈ ನೀರು ಹಿಂಕೊಂಡು ಈ ರೀತಿ ಆಯಿಲ್ ಸಪ್ರೇಟ್ ಆಗೋವರೆಗೂ ಇದನ್ನು ಒಂದ್ಸರಿ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಬೇಯಿಸ್ಕೊಂಡ ನಂತರ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಸರ್ವ್ ಮಾಡಿದ್ರೆ ನಮ್ಮ ಬಿಸಿ ಬಿಸಿ ಆದಂಥ ಕ್ಯಾಟ್ರಿಂಗ್ ಸ್ಟೈಲ್ ಕಡಲೆಬೇಳೆ ಹೀರೆಕಾಯಿ ಪಲ್ಯ ರೆಡಿಯಾಗುತ್ತೆ. ಹೀರೆಕಾಯಿ ಪಲ್ಯನ ನಾನಾ ವೆರೈಟೀಸ್ಗಳಲ್ಲಿ ಮಾಡ್ತಾರೆ. ಯಾವಾಗಲೂ ಮಾಡುವಂತಹ ಹೀರೆಕಾಯಿ ಪಲ್ಯಗಿಂತ ಈ ರೀತಿ ಒಂದ್ಸರಿ ಟ್ರೈ ಮಾಡಿ ನೋಡಿ, ಖಂಡಿತ ಎಲ್ರಿಗೂ ಇಷ್ಟ ಆಗುತ್ತೆ. ಇನ್ನು ನಾನಿವತ್ತು ಸಜ್ಜೆ ರೊಟ್ಟಿ, ಎಳ್ಳಚ್ಚಿದ ರೊಟ್ಟಿ ಜೊತೆಗೆ ಸರ್ವ್ ಮಾಡ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿತ್ತು, ಎಲ್ರಿಗೂ ಇಷ್ಟ ಆಯಿತು. ಒಂದಲ್ಲ ನಾಲ್ಕು ರೊಟ್ಟಿ ತಿಂತಾರೆ, ಅಷ್ಟು ಟೇಸ್ಟಿಯಾಗಿರುತ್ತೆ ಈ ಒಂದು ಕಡಲೆಬೇಳೆ ಹೀರೆಕಾಯಿ ಪಲ್ಯ ರೆಸಿಪಿ. ನೋಡಿದ್ರೇ ಬಾಯಲ್ಲಿ ನೀರು ಬರ್ತಾ ಇದೆ ಅಲ್ವಾ? ಇನ್ಯಾಕೆ ತಡ, ನೀವು ಒಂದು ಮನೆಯಲ್ಲಿ ನಾಲ್ಕು ಹೀರೆಕಾಯಿ ಇದ್ದರೆ ಈ ರೀತಿ ಒಂದು ಪಲ್ಯ ರೆಸಿಪಿನ ಟ್ರೈ ಮಾಡಿ ಬಂತು ಅಂತೇಳಿ ನನಗೆ ಕಮೆಂಟಲ್ಲಿ ತಿಳಿಸಿ, ಓಕೆನಾ? ಇಲ್ಲಿ ನಾನು ನೈಟು ಸ್ವಲ್ಪ ಮಾರ್ನಿಂಗ್ ಉಳಿದಿರ್ತಕ್ಕಂಥ ಇಡ್ಲಿಗೆ ಫ್ರೈ ಮಾಡ್ತಾ ಇದ್ದೀನಿ. ಇದನ್ನು ವೇಸ್ಟ್ ಅಂತ ಬಿಸಾಕೋ ಬದಲು ಇದಕ್ಕೆ ನಾವು ಇಡ್ಲಿನ ಜಸ್ಟ್ ಫ್ರೈ ಮಾಡ್ಬೋದು, ಸೈಡಲ್ಲಿ ರೈಸ್ ಜೊತೆಗೆ ತಿನ್ಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ. ಇಲ್ಲಿ ನಾನು ಒಂದು ಪ್ಯಾನಲ್ಲಿ ಎಣ್ಣೆ ಕಾಯೋದಕ್ಕಿಟ್ಟು ಒಂದು ಸ್ವಲ್ಪ ಈರುಳ್ಳಿ ಎಲೆ ಹಾಗೂ ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೀವು ಟೊಮೆಟೊ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲನೂ ಹಾಕಿ ಫ್ರೈ ಮಾಡ್ಬೋದು. ಜಸ್ಟ್ ಲೈಟಾಗಿ ಫ್ರೈ ಮಾಡ್ತಾ ಇದ್ದೀನಿ. ಪಲಾವ್ ರೈಸ್ನ ಮಾಡಿದ್ದೆ, ವೆಜಿಟೇಬಲ್ಸ್ ಪಲಾವ್, ಅದ್ರ ಸೈಡ್ ಡಿಶ್ ಆಗಿ ಇರಲಿ ಅಂತೇಳಿ ಈ ಒಂದು ಇಡ್ಲಿ ಫ್ರೈನ ಮಾಡ್ತಾ ಇದ್ದೀನಿ. ಇವಾಗ ಇದು ಈರುಳ್ಳಿ ಎಲೆ ಎಲ್ಲನೂ ಚೆನ್ನಾಗಿ ಫ್ರೈ ಆದ ನಂತರ ಇದರಲ್ಲಿ ನಾವು ಕಟ್ ಮಾಡಿ ಇಟ್ಕೊಂಡಿರುವಂಥ ಈ ಉಳಿದಿರ್ತಕ್ಕಂಥ ಇಡ್ಲಿನ ಹಾಕಿ ಚೆನ್ನಾಗಿ ಒಂದ್ಸರಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಬೇಕು, ಸ್ವಲ್ಪ ಕ್ರಿಸ್ಪಿ ಆಗೋವರೆಗೂ. ಇದೆಲ್ಲವೂ ಚೆನ್ನಾಗಿ ಫ್ರೈ ಆದ ನಂತರ ಇದಕ್ಕೆ ಸ್ವಲ್ಪ ಮಸಾಲೆ ಐಟಮ್ಸ್ಗಳನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಗರಂ ಮಸಾಲ, ಧನಿಯಾ ಪುಡಿ, ಸ್ವಲ್ಪ ಚಿಲ್ಲಿ ಪೌಡರ್, ಅರಿಶಿಣ ಪುಡಿ, ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಟೊಮೆಟೊ ಸಾಸನ್ನು ಹಾಕಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಬೇಕಂದರೆ ನಿಂಬುನು ಕೂಡ ಹಾಕಿ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ಥರನೂ ನೀಟಾಗಿ ಕೋಟಿಂಗ್ ಆಗೋ ಥರ ನೀಟಾಗಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡಿದರೆ ಮಕ್ಕಳು ಹಾಗೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಒಂದು ಸೂಪರ್ ಸೈಡ್ ಡಿಶ್ ಅಂತಲೇ ಹೇಳ್ಬೋದು. ಹಾಗೆಯೇ ಸೈ ಸ್ನ್ಯಾಕ್ಸ್ ಆಗಿನೂ ಕೂಡ ಈ ಥರ ಒಂದು ರೆಸಿಪಿನ ನೀವು ಟ್ರೈ ಮಾಡ್ಬೋದು. ಸೊ ಇಲ್ಲಿ ನೋಡ್ತಾ ಇದ್ರೆ ಮತ್ತೆ ಭರ್ತನ <laughs> ಮಾಡೋದಕ್ಕೋಸ್ಕರ ವೆಜಿಟೇಬಲ್ಸ್ನ ತೊಗೊಂಬಂದಿದ್ರು ಸ್ವಲ್ಪ, ಹಾಗಾಗಿ ಎಲ್ಲನೂ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ನಾಳೆ ಮಾಡೋದು ಅದನ್ನು. ಸೊ ಇಲ್ಲಿ ಅಕ್ಕಿನ ತೊಗೊಂಡಿದ್ವಿ. ಇವಾಗ ಮಳೆಗಾಲದ ಅಕ್ಕಿ ತುಂಬ ಚೆನ್ನಾಗಿರುತ್ತೆ. ನಾವು ಜಾಸ್ತಿನೇ ತೊಗೊಂಡು ಸ್ಟೋರ್ ಮಾಡೋದು, ಶಾಪ್ ಇರೋದ್ರಿಂದ ಶಾಪ್ಗೂ ಕೂಡ ಬೇಕಾಗುತ್ತೆ, ಮನೆಗೂ ಯೂಸ್ ಆಗುತ್ತೆ ಅಂತೇಳಿ. ರೇಟ್ ಕೂಡ ಜಾಸ್ತಿ ಆಗ್ತಾ ಇದೆ ಅಲ್ವಾ, ಇರಲಿ ಅಂತೇಳಿ ತೊಗೊಂಡಿರೋದು. ಇದಕ್ಕೆ ಹುಳ ಬೀಳಬಾರ್ದು, ವರ್ಷ ಪೂರ್ತಿ ಚೆನ್ನಾಗಿರಬೇಕು ಅಂತಂದರೆ, ಅಂದರೆ ಇಲಿಗಳು ಏನು ಬರಬಾರ್ದು ಅದ್ರ ಹತ್ರ ಅಂದರೆ ಇದಕ್ಕೆ ಸ್ವಲ್ಪ ಬೇವಿನ ತಪ್ಪಲ ಮತ್ತು ಒಣಮೆಣ್ಸಿನ್ಕಾಯಿನ ಹಾಕಿ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡಿ ಚೀಲದಲ್ಲಿ ಹಾಕಿ ತುಂಬಿ ಇಟ್ಟುಬಿಟ್ರೆ ಯಾವುದೇ ರೀತಿ ಹುಳ ಬರೋದಿಲ್ಲ, ಜಿರಳೆನೂ ಕೂಡ ಆಗೋದಿಲ್ಲ. ನಾವು ಅಂಗಡಿ ಇರೋದ್ರಿಂದ ಎಲ್ಲ ಹಿಟ್ಟುಗಳು ಎಲ್ಲನೂ ಒಂದೇ ತಲ್ಲಿ ಇಡೋದ್ರಿಂದ ಅದು ಒಂದಕ್ಕೊಂದು ಸೇರಿಕೊಂಡು ಹುಳ ಬಿಡೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಒಂದ್ಸರಿ ಈ ರೀತಿ ಮಾಡಿ ಇಟ್ಬಿಟ್ರೆ ನಾವು ವರ್ಷ ಇಟ್ರು ಆ ಅಕ್ಕಿ ಕಡೆ ಇಲಿ ಆಗಲಿ ಹುಳುಗಳಾಗಲಿ ಏನೂ ಸುಳಿಯೋದಿಲ್ಲ. ಈ ಒಂದು ಟಿಪ್ಸ್ ನಿಮಗೂ ಕೂಡ ಯೂಸ್ ಆಗುತ್ತೆ ಅಂತೇಳಿ ಶೇರ್ ಮಾಡಿದ್ದೀನಿ. ಇಲ್ಲಿ ಕೈಯಿಂದ ಯಾವ ರೀತಿ ಉರ್ಕನಿನ ಕಟ್ ಮಾಡಬೇಕು, ಯಾವುದೇ ದಾರನ ಕಟ್ ಮಾಡಬೇಕಂದ್ರೆ ಈ ರೀತಿ ಒಂದು ಮೆಥಡನ್ನ ತೋರಿಸ್ತಾ ಇದ್ರು. ಅದು ಲಾಸ್ಟಲ್ಲಿ ಅವರಿಗೆ ಬಂತು, ಕಲ್ಕೊಂಡ್ರು ಎಲ್ಲನೂ. ಯಾವುದೂ ಕಲಿಬೇಕಂತ ನಿಂತಾಗ ಯಾವುದೂ ಕಷ್ಟ ಅಲ್ಲ, ಮಾಡಬೇಕು ಅಂತ ಅನಿಸ್ಬೇಕು, ಒಳ್ಳೆ ಡೆಡಿಕೇಶನ್ ಇರಬೇಕು ಮತ್ತು ಮಾಡುವಂಥ ಮನಸ್ಸಿರಬೇಕು. ಆವಾಗ ನಮ್ಮ ಕೆಲಸ ಯಾವುದೇ ಕಷ್ಟ ಅಂತ ಅನಿಸೋದಿಲ್ಲ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ವ್ಲಾಗ್. ಇವತ್ತಿನ ವ್ಲಾಗಲ್ಲಿ ಲಾಸ್ಟ್ ನಾನು ಇವಾಗ ಈವ್ನಿಂಗ್ ಟೈಮ್ ಸ್ವಲ್ಪ ಬ್ರೂನ ಕುಡಿದ್ಬಿಟ್ಟು ಈ ಒಂದು ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ನಾಳೆ ಹೊಸ ವ್ಲಾಗ್ನೊಂದಿಗೆ ಮತ್ತೆ ನಿಮ್ಮನ್ನ ಮೀಟ್ ಮಾಡ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.